2007ನೇ ಸಾಲಿನ SSLC ಬ್ಯಾಚಿನ ವಿದ್ಯಾರ್ಥಿಗಳು ಏನು ಈ ವಿಶೇಷವಾದಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ, ಇದು ಖಂಡಿತವಾಗಿಯೂ ಕೂಡ ಶ್ರೀ ರೇವಣಸಿದ್ಧ ಮಹಾರಾಜರು ಹಾಗೂ ಜಗಜ್ಯೋತಿ ಬಸವಣ್ಣನವರು ಮೆಚ್ಚುವಂತಹ ಕೆಲಸ ಅಂತ. ಯಾಕೆ ಇದನ್ನು ಮೆಚ್ಚುತ್ತಾರೆ ಅನ್ನೋದನ್ನು ಈಗ ಹೇಳಬೇಕಾಗಿದೆ ನಾನು, ಅದು ಬಹಳ ಮುಖ್ಯ ಇರುವಂಥದ್ದು. ಯಾವುದು ಹಿಂದೆ ಉಳಿದಿದೆಯೋ ಅದನ್ನು ಮುಂದೆ ತರಕ್ಕೆ ಪ್ರಯತ್ನ ಮಾಡೋದನ್ನೇ ಗುರುವಿನ ಕೆಲಸ ಅನ್ನುವಂಥದ್ದು. ಇತಿಹಾಸವನ್ನು ನೋಡಿದರೆ ಯಾರು ಹಿಂದೆ ಉಳಿದಿರ್ತಾರೋ ಅವ್ರು ಮುಂದೆ ತರಕ್ಕೆ ಪ್ರಯತ್ನ ಮಾಡಿರೋರು. ಯಾವಾಗ ದೇವಸ್ಥಾನದಾಗ ಹೋಗಕ್ಕೆ ಆಗ್ತಾ ಇರಲಿಲ್ಲ 12ನೇ ಶತಮಾನದಲ್ಲಿ, ಇಲ್ಲ ಅವ್ರಿಗೆ ಅವಕಾಶ ಸಿಗ್ತಾ ಇಲ್ಲ ಲಿಂಗವನ್ನು ದರ್ಶನ ಮಾಡಕ, ಅದಕ್ಕಾಗಿ ಅಂಗೈಯಲ್ಲೇ ಲಿಂಗ ಕೊಡೋಣ ಅಂತೇಳಿ ಬಸವಣ್ಣವ್ರು ಮುಂದೆ ಬಂದರು ಅಂತ. ಹಾಗಿದ್ರೆ ಇವತ್ತು ಸಮಾಜದಲ್ಲಿ ಏನಾದರೂ ನಿರ್ಲಕ್ಷ್ಯಕ್ಕೆ ಒಳಗಾದಂತಹದ್ದು ಒಂದೇ ಒಂದು ಕ್ಷೇತ್ರ ಅಂತಂದ್ರೆ ಅದು ಜೋಡೆತ್ತಿನ ಕೃಷಿ ಕ್ಷೇತ್ರ ಅಂತ. ಅದರಲ್ಲಿ ವಿಶೇಷವಾಗಿ ಕೃಷಿಯಲ್ಲಿ ಮತ್ತು ಜೋಡೆತ್ತಿನ ಕೃಷಿ ಕ್ಷೇತ್ರ. ಆದ್ರೆ ಅವ್ರ ಮಹತ್ವ ಏನದ ಅನ್ನುವಂಥದ್ದು ಅರಿವಿನ ಕೊರತೆ ನಮಗಿರುವಂಥ ಕಾರಣಕ್ಕಾಗಿ ಅದು ಹಿಂದುಳಿತಾ ಇದೆ ಅಂತ. ಅರಿವಿನ ಕೊರತೆ ಅನ್ನುವಂಥದ್ದು ನಿಮ್ಗೆ ಹೇಳ್ತಾ ಇರುವಂಥದ್ದು. ನಾವೇನಾದ್ರೂ ಇತಿಹಾಸವನ್ನು ನೋಡಿದರೆ 12 ಜ್ಯೋತಿರ್ಲಿಂಗಗಳು ಯಾರಿಂದ ಆದವು ಅಂತಂದ್ರೆ ನಂದಿಯಿಂದನೇ ಆಗಿರೋದು ಅನ್ನುವಂಥದ್ದು. ಅದಕ್ಕೆ ಸಾಕ್ಷಿ ಏನು ಅಂತಂದ್ರೆ 12 ಜ್ಯೋತಿರ್ಲಿಂಗಗಳ ಮುಂದಿರುವಂಥ ನಂದಿನೇ ಸಾಕ್ಷಿಯಾಗಿರುವಂಥದ್ದು. ಇಡೀ ದೇಶದಲ್ಲಿರುವಂತಹ ಎಲ್ಲ ಶಿವಾಲಯಗಳು ಕೂಡ ಯಾರಿಂದ ಆದವು ಅಂತಂದ್ರೆ ಅದೇ ನಂದಿಯಿಂದನೇ ಆಗಿರೋದು ಅಂತ. ಯಾಕಂದ್ರೆ ಅದೇ ಶಿವಾಲಯಗಳಲ್ಲಿ ನಂದಿಯನ್ನೇ ನಾವು ಕಾಣ್ತೀವಿ ಅಂತ. ಇಷ್ಟೆಲ್ಲ ಇದ್ರೂ ಕೂಡ ಇವತ್ತೇನಾಗ್ತಾ ಇದೆ, ಈ ಒಂದು ಜೋಡೆತ್ತಿನ ಕೃಷಿನೇ ಅಳಿವಿನ ಅಂಚಿಗೆ ಬಂದು ನಿಂತಿರೋದು. ಹಾಗಿದ್ರೆ ಇದು ಇದೇ ರೀತಿ ಮುಂದುವರೆದಿದ್ರೆ ಏನಾಗ್ತದೆ ಇನ್ನು ಮುಂದಿನ ದಿನಗಳಲ್ಲಿ? ಈಗಾಗಲೇ ತಾವೆಲ್ಲ ಏನು ನೋಡ್ತಾ ಇದ್ದೀರಿ, ಒಂದು ದೈಹಿಕ ಸಮಸ್ಯೆಗಳು ಪ್ರತಿಯೊಬ್ಬರ ಮನೆಯಾಗೂ ಕೂಡ ಏನಿದಾವೆ, ಔಷಧಿಗಳಿರೋದು. ಔಷಧಿಗಳು ಯಾಕೆ ಬಂದು ಅಂತಂದ್ರೆ ಈ ನಂದಿ ಸಂಪತ್ತು ಹೋಗ್ಬಿಡ್ತು, ನಮ್ಮ ಗ್ರಾಮಗಳಿಂದ ಕಡಿಮೆ ಆಗ್ತಾ ಬಂತು ಅಂತ. ಇನ್ನೊಂದು ವಿಶೇಷವಾಗಿ ನೀವು 12ನೇ ಶತಮಾನ ಮತ್ತು 21ನೇ ಶತಮಾನ ಎರಡನ್ನ ನಾವು ತುಲನೆ ಮಾಡಿ ನೋಡಿದರೆ ಒಟ್ಟಾರೆಯಾಗಿ ವಿರುದ್ಧವಾದಂಥ ಒಂದು ಸಮಾಜ ಇವತ್ತು ನಿರ್ಮಾಣ ಆಗಿರೋದು 12ನೇ ಶತಮಾನ ಮತ್ತು 21ನೇ ಶತಮಾನ. 12ನೇ ಶತಮಾನದಲ್ಲಿ ಅಷ್ಟೆಲ್ಲ ಶರಣರು ಸಂತರು ಉದಯವಾಗಿ ಲಕ್ಷಾಂತರ ವಚನಗಳು ಅವರಿಂದ ಬರೆಯಲ್ಪಡಬೇಕಾದ್ರೆ ಮೂಲ ಕಾರಣ ಮತ್ತೆ ಅದೇ ನಂದಿ ಸಂಪತ್ತು ಅನ್ನುವಂಥದ್ದೇ ನಮ್ಗೆ ಗೊತ್ತಾಗ್ತಾ ಇರೋದು ವೈಜ್ಞಾನಿಕವಾಗಿ. ಅದಕ್ಕಾಗಿ ಬಸವಣ್ಣವರೇ ಹೇಳಿದಂಥ ಒಂದು ವಚನ, ಕೃಷಿ ಕೃತ್ಯ ಕಾಯಕ ಮಾಡುವ ಸದ್ಭಕ್ತನ ಪಾದವ ತೋರಿಸಿ ಬದುಕಿಸಯ್ಯ ಅಂತ 12ನೇ ಶತಮಾನದಲ್ಲಿ ಹೇಳ. ಕೃಷಿ ಕೃತ್ಯ ಕಾಯಕ ಮಾಡುವ ಸದ್ಭಕ್ತನ ಪಾದ ತೋರಿಸಿ ನನ್ನ ಬದುಕಿಸ್ರಿ ಅಂತ. ಯಾರ ಪಾದ ಅಂತ ಹೇಳಿರ್ಬೋದು ಅದರಲ್ಲಿ? 12ನೇ ಶತಮಾನದಲ್ಲಿ ಏನಾದ್ರೂ ಇವು ಟ್ರ್ಯಾಕ್ಟರ್ಗಳಿದ್ದುವ? ಇಲ್ಲ, ಇದೇ ಜೋಡೆತ್ತಿನ ಕೃಷಿನೇ ಇತ್ತು. ಹಾಗಾಗಿ ಏನು ದೇವಾಲಯಗಳ ನಿರ್ಮಾಣ ಆದವೋ ಈ ಬಸವಣ್ಣನಿಂದ, ನಾಲ್ಕಾಲಿನ ಬಸವಣ್ಣನಿಂದ, ಅದೇ ರೀತಿ ಹಿಂದೆ ಶರಣರು ಸಂತರು ಎಲ್ಲರೂ ಕೂಡ ಆದದ್ದನ್ನು ಕೂಡ ಆ ನಾಲ್ಕಾಲಿನ ಬಸವಣ್ಣಿಂದನೇ ಅನ್ನುವಂಥದ್ದು ನಮ್ಗೆ ಗೊತ್ತಾಗ್ತಾ ಇರೋದು.
ಈ ವಿಚಾರವನ್ನ ನಮ್ಗ ಮೊದಲು ಇದು ಜನ್ಮ ತಾಳಿರೋದು ಯಾರಿಂದ ಅಂತಂದ್ರೆ ಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪವರಿಂದನೇ. ಅವ್ರ ಜೋಡಿ 2 ಗಂಟೆ ಒಂದು ಚರ್ಚೆ ಮಾಡಿದಾಗ ಅವ್ರು ನೇರವಾಗಿ ತಿಳಿಸ್ಲಿಲ್ಲ, ಚಿಂತನೆ ಮಾಡಬೇಕು ಅನ್ನೋದು ಅಷ್ಟೇ ತಿಳಿಸಿದ್ರು. ಮುಂದೆ ಪೂಜ್ಯ ಶ್ರೀ ಸಿದ್ದೇಶ್ವರಪ್ಪವರು ಜನ್ಮ ತಾಳಿದಂತಹ ಬಿಜ್ಜರಗಿ ಗ್ರಾಮ, ಆ ಗ್ರಾಮದಲ್ಲಿ ಏನು 14 ವರ್ಷ ಬಾಲ್ಯವನ್ನು ಕಳೆದಿದ್ರು, ಅಲ್ಲಿಂದ ಈ ಚಿಂತನೆಗಳು ಪ್ರಾರಂಭ ಆಗಿ ಆಗಿ ಬೇರೆ ಬೇರೆ ಕಾರ್ಯಕ್ರಮಗಳಾದವು. ಮುಂದೆ ಇದೇ ಬಸವನ ಬಾಗೇವಾಡಿಗೆ ಬಂದು ಹೋದ ವರ್ಷ ನಾವು ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ವಿಚಾರ ಮಾಡಿದೆವು. ಹಿರಿಯರೊಂದಿಗೆ ಎಲ್ಲನೂ ನಾವು ಚರ್ಚೆ ಮಾಡಿದ್ದೀವಿ, ಆದರೆ ಅದಕ್ಕೆ ಯಾರೂ ಕೂಡ ಸರಿಯಾದ ಸ್ಪಂದನೆ ಬಂದಿದ್ದಿಲ್ಲ. ಕೊನೆಗೆ ಎಲ್ಲರೂ ತಲೆಯಾಗ ಏನು ಬಂತಂದ್ರೆ IC Pattanashetti ಅನ್ನೋರು ಅನ್ನೋಂಥದ್ದು ಇತ್ತು. ಅವ್ರು ಬಂದು ಕುಂತರು, ಕೂತಾದ್ಮೇಲೆ ಈ ವಿಚಾರವನ್ನು ಮುಂದಿಟ್ವಿ. ಅವ್ರು ಸ್ವತಃ ಅದಕ್ಕೆ ಏನು ದಾಸೋಹ ಬೇಕು ನಾ ಮಾಡ್ತೀನಿ ಅಂತೇಳಿ ಎಲ್ಲ ಅಪ್ಪಣೆ ಕೊಟ್ಟು ಏನು ಮಾಡಿದ್ರು, ಮುಂದೆ ಚಾಲನೆ ಕೊಟ್ಟರು. ಹೋದ ವರ್ಷ 320 ಎತ್ತಿನ ಬಂಡಿಗಳ ಒಂದು ದಿವ್ಯವಾದಂಥ ಕಾರ್ಯಕ್ರಮ ಆಗ್ಬೇಕಾಗಿತ್ತಂದ್ರೆ IC Pattanashetti ಅನ್ನೋರೇ ಕಾರಣ. ಅದೇ ರೀತಿ ನಾವು ಈ ಗ್ರಾಮಕ್ಕೆ ಬಂದು ಏನಾದರೂ ಪರಿಚಯ ಆಗ್ತಾ ಒಂದಿಷ್ಟು ಏನಾದರೂ ಈ ಜೋಡೆತ್ತಿನ ಕೃಷಿಗೆ ಸಂಬಂಧಪಟ್ಟಂತೆ ವಿಚಾರಗಳನ್ನು ಹಂಚ್ಕೊಂಡಿದ್ದೆ ಆದ್ರೆ ಅದಕ್ಕೆ ಮೂಲ ಕಾರಣ ಅಂತಂದ್ರೆ ಇದೇ ಗ್ರಾಮದಂತ ಒಬ್ಬ ಯುವಕರು ವೀರಣ್ಣ ಸಜ್ಜನವರು. ಈ ರೀತಿ ಏನಿದ್ದಾರೆ ಇಲ್ಲಿನೂ ಕೆಲವೊಂದು ಜನ ಇದ್ದಾರೆ. ಹಾಗಿದ್ರೆ ಇದನ್ನೇನಾದರೂ IC Pattanashetti ಅನ್ನೋರು ಮಾಡಿದ್ರೇನು, ನಾವೇನಾದರೂ ಮಾಡ್ತೀವನು? ಇದು ನಾವು ಮಾಡ್ತಾ ಇಲ್ಲ, ಆ ನಿಸರ್ಗ ಏನ್ ಮಾಡ್ತಾ ಇದೆ ಅದು ಮಾಡಿಸ್ಕೋತಾ ಇದೆ ಅನ್ನುವಂಥದ್ದು. 12ನೇ ಶತಮಾನದಲ್ಲಿ ಅಷ್ಟೆಲ್ಲ ಶರಣರು ಸಂತರು ಆಗ್ಬೇಕಾಗಿತ್ತು ಅಂತಂದ್ರೆ ಅವ್ರು ಆದ್ರು ಅಂತಲ್ಲ, ಅದು ನಿಸರ್ಗ ಆಗಿಸ್ಬಿಟ್ಟಿದೆ ಅಂತ ನೆಪ. ಹಾಗಾಗಿ ಇವತ್ತು ಯಾರನ್ನೆಲ್ಲ ಇವತ್ತು ನೆಪ ಮಾಡಿಕೊಂಡು ಈ ಕಾರ್ಯ ಮಾಡಿಸ್ಕೋತದೋ ಗೊತ್ತಿಲ್ಲ. ಇದು ಮೊದಲ ಹಂತದಲ್ಲಿ ಇವತ್ತು ಆಗ್ತಾ ಇದೆ ಅಂತ ಒಂದು ಅನಿವಾರ್ಯತೆ ಇವತ್ತು ಬಂದು ಒದಗಿದೆ. ಬಸವಣ್ಣನ ಬಿಟ್ಟು ನಂದಿಯನ್ನ ಹಿಂದುಳಿಸಿ ನಾವು ಮುಂದೆ ಹೋಗಕ್ಕೆ ಸಾಧ್ಯತೆನೇ ಇಲ್ಲ ಇವತ್ತಿನ ದಿವಸ. ಹಾಗಾಗಿನೇ ಒಂದು ಈಗ ಜೈ ನಂದಿ ಜೈ ಜಗತ್ ಅನ್ನುವಂಥ ಒಂದು ಪುಸ್ತಕವನ್ನು ಬರೆದಿದೆ. ಅದರಲ್ಲಿ ಸಂಪೂರ್ಣವಾದಂಥ ಈ ವಿವರಣೆಯನ್ನ ಕೊಟ್ಟಿರೋದು. 12ನೇ ಶತಮಾನದಲ್ಲಿ ಏನು ಒಂದು ಸಾಮಾಜಿಕ ಪರಿಸ್ಥಿತಿ ಇತ್ತು, ಇವತ್ತೇನಿದೆ, ಇನ್ನು ಮುಂದಿನ 10 ವರ್ಷಗಳಲ್ಲಿ ಏನಾಗ್ತದೆ ಅನ್ನುವಂಥದ್ದು. ಈಗಾಗಲೇ ಚಿಂಚಲಿ ಸರ್ ಏನ್ ಹೇಳಿದ್ರು, ಎಷ್ಟೋ ರೈತರ ಮನೆಯಾಗಿದೆ ಒಂದು 15-20 ವರ್ಷಗಳ ಹಿಂದೆ 4 ಎತ್ತಿಂದು ಏನಿತ್ರಿ, 2 ಜೋಡಿ, 4 ಜೋಡಿ, 8 ಜೋಡಿ ಈ ರೀತಿ ಏನಿತ್ತು ಕೃಷಿ, ಒಂದು ಎತ್ತಿನ ಕೃಷಿ ಇತ್ತು. ಮರಳಿ ಇನ್ನು 10 ವರ್ಷಗಳಲ್ಲಿ ಅದೇ ಕೃಷಿ ಮತ್ತೆ ಏನಾಗ್ತದೆ, ಇದೇ ಗ್ರಾಮದಲ್ಲಿ ಜನತಾಳ್ತದೆ ಏನು ಆಗ್ಲೇಬೇಕದು. ಹಾಗಿದ್ರೆ ಮೊದಲಿನ ತರಾನೇ ಇದು ಕೃಷಿ ಆಗೋದಿಲ್ಲ, ಬದಲಾವಣೆ ಆಗ್ತವೆ ಅಂತ. ಈಗೇನ್ ನೀವೆಲ್ಲ ವಿದ್ಯುತ್ ನಿಮ್ಮ ಪ್ರತಿಯೊಬ್ಬರ ಮನ್ಯಾಗೂ ಲೈಟ್ ಅದ, ಹೌದಾ? ಈ ವಿದ್ಯುತ್ ಬರ್ಬೇಕಾಗಿತ್ತಂದ್ರೆ ಎಲ್ಲೇ ಒಂದು ಕೆಲಸ ಕಾರ್ಯ ನಡೀತಿರ್ಬೇಕು, ಅಲ್ಲಿ ಥರ್ಮಲ್ ಅಲ್ಲಿ ಅದು ಪವರ್ ಅನ್ನುವಂಥದ್ದು ಅಲ್ಲಿ ನಡೀಬೇಕು. ಅಲ್ಲಿಗೆ ಏನಾಗುತ್ತೆ, ಕಲ್ಲಿದ್ದಲು ಬೇರೆ ಒಂದು 2-3 ಸಾವಿರ ಕಿಲೋಮೀಟರ್ಲಿಂದ ಕಲ್ಲಿದ್ದಲು ಅಲ್ಲಿ ಬರ್ತದೆ, ಅಲ್ಲಿ ವಿದ್ಯುತ್ ಉತ್ಪಾದನೆ ಆಗಿ ಇಲ್ಲಿ ತನಕ ಬರೋದು ಅಂತ. ಇನ್ನು ಮುಂದಿನ ದಿನಗಳಲ್ಲಿ ಅದೇ 4 ಕಾಲಿನ ಬಸವಣ್ಣನ ಮುಖಾಂತರ ಇದೇ ಒಂದು ಗ್ರಾಮದಲ್ಲಿನೇ ವಿದ್ಯುತ್ ತಯಾರಿ ಆಗಂಗ ಆಗ್ತದೆ ಅಂತ ನಿಮ್ಗೆ ಹೇಳ್ತಾರೆ.
ನಾವು ಹೊರಗಡೆ ಎಲ್ಲಿ ಅವಲಂಬನೆ ಆಗೋದು ಬೇಕಾಗಿಲ್ಲ. ಇದು ಒಂದನೇದಾಗಿ ವಿದ್ಯುತ್ತು. ಎರಡನೇದು, ಎಲ್ಲರೂ ಅಡಿಗೆ ಮನಿ ಇವತ್ತು ನಡಿಬೇಕಾಗಿತ್ತು ಅಂತಂದ್ರೆ ಈ ಗ್ಯಾಸ್ ಮುಖಾಂತರ ನಡಿಬೇಕಾ? ಸಿಲಿಂಡರ್ದಲ್ಲಿ ಬರುವಂಥದ್ದು ಏನು ಗ್ಯಾಸ್ ಬೇರೆ ದೇಶಗಳಿಂದ ಬರ್ತದೆ. ಏನಾದ್ರೂ ಇವತ್ತು ಯುದ್ಧ ಆಗಿ ಆ ಗ್ಯಾಸ್ ಬರಲಿಲ್ಲ ಅಂದ್ರೆ ನಮ್ಮ ಎಲ್ಲ ಅಡಿಗೆ ಮಾಡಿ ನಿಂದೇ ನಿಂದಿರ್ತಾವ. ಹೌದು, ಆ ನಿಂದಿರುವಂಥ ಸಾಧ್ಯತೆನೂ ಕೂಡ ಅದಾವ. ಹಾಗಿದ್ರೆ ಎಲ್ಲರ ಮನೆಗೆ ಏನು ಅಡಿಗೆ ಮನೆಗೆ ಗ್ಯಾಸ್ ಬೇಕಲ್ಲ, ಆ ಗ್ಯಾಸನ್ನು ಇದೇ ಗ್ರಾಮಗಳಲ್ಲಿ ಉತ್ಪಾದನೆ ಮಾಡಿ ಹೆಚ್ಚಿನ ಬೇರೆ ದೇಶಗಳಿಗೆ ನಾವು ರಫ್ತು ಮಾಡ್ಬೋದು. ಆ ಸಾಮರ್ಥ್ಯ ಈ ನಾಲ್ಕು ಕಾಲಿನ ಬಸವಣ್ಣಲ್ಲಿ ಅದು. ಇದು ಮುಂದಿನ 10 ವರ್ಷಗಳಲ್ಲಿ ಇದು ಪ್ರಾರಂಭ ಆಗೇ ಬಿಡ್ತದೆ. ಮತ್ತು ಇವತ್ತು ಗಾಣದ ಎಣ್ಣೆ ನಾವು ಹೊರಗಡೆ ಹೋಗ್ತಾನೆ ಇರಲ್ಲ. ಇವತ್ತೇನು ಎಲ್ಲಿಂದ ಬರ್ತದೋ ನಮಗೆ ಗೊತ್ತಿಲ್ಲ, ಅದೇ ರೋಗಗಳನ್ನು ತರ್ತಾ ಇದೆ. ಗಾಣದ ಎಣ್ಣೆನೂ ಕೂಡ ನಮ್ಮ ಗ್ರಾಮಗಳಲ್ಲೇನೆ ಮಾಡುವಂಥದ್ದು. ಮತ್ತು ಈ ಒಂದು ಮಾನವನಿಗೆ ಬೇಕಾದಂಥ ಎಲ್ಲ ಔಷಧಿಗಳನ್ನು ಕೂಡ ಅದ್ರ ಮುಖಾಂತರನೇ ತಯಾರಿ ಮಾಡೋದು, ಮತ್ತು ನಮ್ಮ ಬೆಳೆಗಳಿಗೆ ಬೇಕಾದಂಥ ಎಲ್ಲ ಔಷಧಿಗಳನ್ನು ಕೂಡ ಅದ್ರ ಮುಖಾಂತರನೇ ತಯಾರಿ ಮಾಡೋದು. ಈ ನಿಟ್ಟಿನಲ್ಲಿ ನಾವು ನಂದಿ ಶಕ್ತಿ ಕೇಂದ್ರಗಳು ಅನ್ನುವಂಥದ್ದನ್ನು ಈಗಾಗಲೇ ನಾವು ಪ್ರಾರಂಭ ಮಾಡಬೇಕು ಅಂತ ಈ ಚಿಂತನೆ ನಡೆದಿರೋದು ಧಾರವಾಡದಲ್ಲಿ ಮೊದಲ ಹಂತದಲ್ಲಿ. ಇದು ಪ್ರಾಯೋಗಿಕವಾಗಿ ಆಯಿತು ಅಂತಂದ್ರೆ ಇದು ಬೇರೆ ಬೇರೆ ಗ್ರಾಮಗಳಲ್ಲಿ ತಾನಾಗೆ ಆಗಕ್ಕೆ ಶುರು ಮಾಡ್ತದೆ. ಇದು ನಿಸರ್ಗನೇ ಆ ರೀತಿ ಏನ್ ಮಾಡ್ತದೆ, ಪಾಠ ಕಲ್ಸಕ್ಕೆ ಶುರು ಮಾಡ್ಬಿಡ್ತದೆ. ಈ ರೋಗದ ಮುಖಾಂತರ ಕಲಿಸ್ತದೆ. ಈ ಸದ್ಯ ರಾಜಕೀಯ ಅಸ್ಥಿರತೆ ಏನ್ ಬರ್ತಾ ಇದೆ ಅದಕ್ಕೂ ಮೂಲ ಕಾರಣ ನಂದಿ ಸಂಪತ್ತೆ ನಾಶ ಅನ್ನುವಂಥದ್ದು ಗೊತ್ತಾಗ್ತದೆ. ಈ ರೀತಿ ಆಗ್ತಾ ಆಗ್ತಾ ಹೋಗಿ ಎಚ್ಚರಿಸಿ ಏನ್ ಮಾಡ್ತದೆ, ತಾನೇ ಮಾಡಿಸ್ಕೋತದೆ ಅಂತ ನಿಮ್ಗೆ ಹೇಳ್ತಾ ಇದ್ದೆ. ಹಾಗಾಗಿ ಇವತ್ತು ಯಾವುದೋ ರೂಪದಲ್ಲಿ 2007ನೇ ಬ್ಯಾಚ್ನವ್ರ ಮುಖಾಂತರ ಆ ನಿಸರ್ಗ ಆ ಕೆಲಸ ಮಾಡಿಸಿದೆ ಅಂತ. ಖಂಡಿತವಾಗಿಯೂ ಕೂಡ ಈ ಕೆಲಸ ಕಾರ್ಯದಲ್ಲಿ ಯಾರು ನೀವು ಭಾಗ ಆಗಿದ್ದೀರೋ ಮುಂದಿನ ಹಲವು ತಲೆಮಾರುವರೆಗೆ ಕೂಡ ಅವ್ರ ಮನೆತನಕ್ಕೆ ಹಿನ್ನಡೆ ಅನ್ನೋದು ಆಗಕ್ಕೆ ಸಾಧ್ಯತೆಯೇ ಇಲ್ಲ. ಈ ದೇಶದಲ್ಲಿ ಆಗಿ ಹೋದಂತ ಹಿಂದಿನ ಎಲ್ಲ ರಾಜ ಮಹಾರಾಜರು ಏನು ಇತಿಹಾಸ ಪುಟ ಸೇರಿದಾರೋ ಅದಕ್ಕೆಲ್ಲದಕ್ಕೂ ಮೂಲ ಕಾರಣ ಅಂತಂದ್ರೆ ನಂದಿನೇ ಆಗಿರೋದು ಅಂತ. ಅದಕ್ಕಾಗಿನೇ ಶಿವಾಲಯಗಳನ್ನು ಕಟ್ಟಿಸಿ ಅಲ್ಲಿ ನಡು ಏನ್ ಮಾಡಿದ್ರು, ನಂದಿಯನ್ನಿಟ್ಟಿದ್ದಾರೆ ಅಂತ. ಹಾಗಾಗಿ ಮುಂದೆ ದಿನಮಾನಗಳಲ್ಲಿ ಇದು ರಾಜಕೀಯ ಭವಿಷ್ಯ ಆಗಿರ್ಬೋದು, ಅದೇ ರೀತಿ ಔದ್ಯೋಗಿಕ ಜನರ ಒಂದು ಭವಿಷ್ಯ ಆಗಿರ್ಬೋದು, ಅದೇ ರೀತಿ ನಮ್ಮ ರೈತ ನಾಯಕರೇನಿದ್ದಾರೆ ಅವ್ರ ಭವಿಷ್ಯ ಆಗಿರ್ಬೋದು. ಇದನ್ನೆಲ್ಲವನ್ನೂ ಸೃಷ್ಟಿ ಮಾಡೋ ಯಾರಪ್ಪ ಅಂದ್ರೆ ನಂದಿನೇ ಆಗ್ಯಾನ ಅಂತ. ಈ ವಿಚಾರವನ್ನ ನಾನೇನ್ ಮಾಡ್ತಾ ಇದ್ದೀನಿ, ಇವತ್ತು ನಿಸರ್ಗನೇ ನಮ್ಮ ಮುಖಾಂತರ ತಿಳಿಸ್ತಾ ಇದೆ, ನಾವೇನು ಹೇಳ್ತಾ ಇಲ್ಲ ಅದನ್ನ ಅಂತಂದ್ರೆ ಇದನ್ನ ನಾವೇ ಚಿಂತನೆ ಮಾಡಬೇಕು ಅಂತ. ಯಾಕಂದ್ರೆ ಎಲ್ಲರೂ ನಾವು ಒಂದು ವಾರದಲ್ಲಿ ಅಥವಾ ಒಂದು ತಿಂಗಳಲ್ಲಿ ಮತ್ತೊಂದು ಶಿವಾಲಯಕ್ಕೆ ಎಲ್ಲೇ ಹೋಗೇ ಬಿಟ್ಟಿರ್ತೀವಿ, ನಂದಿಯನ್ನು ನೋಡೇ ಬಿಟ್ಟಿರ್ತೀವಿ. ಇನ್ನು ಮೇಲೆ ನೋಡಿ ಬರೋದು ಬೇಡ, ಚಿಂತನೆ ಮಾಡಕ್ ಶುರು ಮಾಡೋದು ಅಂತ. ನನ್ನ ಪಾತ್ರ ಏನ್ ನಿಭಾಯಿಸಕ್ ಸಾಧ್ಯತೆ ಇದೆ, ಈಗಾಗಲೇ ನಾನು ನಿಭಾಯಿಸಿದ್ದೇನೆ, ನಾನು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋದ್ರೆ ಏನಾಗ್ತದೆ. ಹಾಗಾಗಿ ಇದು ಚಿಂತನೆಯ ಒಂದು ಸಮಯ ಆಗಿರೋದು, ಪ್ರತಿಯೊಬ್ಬರಿಗೂ ಕೂಡ ಅವಶ್ಯಕತೆ ಇದೆ ಅನ್ನುವಂಥ ವಿಚಾರವನ್ನ ತಮಗೆ ಈ ಮುಖಾಂತರ ತಿಳಿಸಿ, ಇದೊಂದು ಅವಕಾಶ, ಅದು ಕೂಡ ಈ ಬಸವಣ್ಣವರು ಜನ್ಮ ತಾಳಿದಂಥ ತಾಯಿಯ ಒಂದು ನಾವು ಗ್ರಾಮದಲ್ಲಿ ನಿಂತು ಇವತ್ತೇನು ಮಾಡ್ತಾ ಇದೀವಿ, ವಿಚಾರವನ್ನ ವ್ಯಕ್ತಪಡಿಸ್ತಾ ಇದ್ದೀವಿ ಅಂತಂದ್ರೆ, ಯಾರೆಲ್ಲ ಅವಶ್ಯಕತೆ ಇದೆಯೋ ಅವರೆಲ್ಲರನ್ನೂ ಕೂಡಿಸಿ ಮುಂದಿನ ದಿನಗಳಲ್ಲಿ ಏನು ಕೆಲಸ ಆಗ್ಬೇಕಾಗಿದೆಯೋ ಒಂದು ಶ್ರೀ ರೇವಣ ಸಿದ್ದೇಶ್ವರರು, ಅದೇ ರೀತಿ ಜಗದ್ಗುರು ಬಸವಣ್ಣವರು ಖಂಡಿತವಾಗಿಯೂ ಅವರು ಮಾಡಿಸ್ಕೊಳ್ತಾರೆ. ಅಷ್ಟೇ, ನಾವು ತೆರೆದ ಮನಸ್ಸಿನಿಂದ ಏನೋ ಮಾಡಕ್ ನಮಗೂ ಕೂಡ ಒಂದು ಏನೋ ಒಂದು ಅವಕಾಶ ಅದ ಈ ಸಂದರ್ಭದಲ್ಲಿ, ಈ ಜನ್ಮದಲ್ಲಿ ಅನ್ನುವಂಥ ಒಂದು ನಿಟ್ಟಿನಲ್ಲಿ ನಾವು ಸ್ವಲ್ಪ ನಮ್ಮ ಮನಸ್ಸನ್ನು ತೆರ್ಕೊಂಡ್ರೆ ಸಾಕು. ಎಲ್ಲಾ ಗುರುಗಳು ಕೂಡ ಇದಕ್ಕೇನಿದೆ, ಒಂದು ಅವ್ರ ಆಸೆ ಗುರುವಿಂದ ಏನಿರ್ತದೆ ಉಳಿಬೇಕು ಅನ್ನೋದು ಬಿಟ್ರೆ ಏನೂ ಇಲ್ಲ. ಇವತ್ತೇನೋ ನಶಿಸಿ ಹೊಂಟಿದೆ. ಹಾಗಾಗಿ ಉಳಿಸೋರ್ ಹಿಂದೆ ಏನಾಗಿರ್ತಾನೆ, ಆ ಗುರು ಇದ್ದೇ ಇರ್ತಾನೆ ಅನ್ನುವಂಥ ವಿಚಾರವನ್ನು ಹೇಳಿ ಇವತ್ತು ಕೂಡು ಸಂದರ್ಭ ನಮ್ಮೆಲ್ಲಾ ಭಿನ್ನಾಭಿಪ್ರಾಯಗಳನ್ನ ನಾವು ಬದಿಗಿಟ್ಟು ನಾವು ಕೂಡ್ತಾ ಹೋದ್ವಿ ಅಂತಂದ್ರೆ ಮಾತ್ರ ಅವ ಕೂಡ್ಸವನೇ ಬಸವಣ್ಣ, ಇತಿಹಾಸ ನಿರ್ಮಾಣ ಮಾಡಿದವನೇ ಬಸವಣ್ಣ ಅಂತಂದ್ರೆ ಮತ್ತೆ ನಮ್ಮನ್ನು ಕೂಡಿಸಿ ಏನ್ ಮಾಡ್ತಾನೆ ಅಂತಂದ್ರೆ ಆ ಮುಂದಿನ ಒಂದು ಏನು ಈ ನಾಗರಿಕತೆ ಉಳಿದು ಬೆಳಿಬೇಕಾಗಿದೆಯೋ ಆ ಬೆಳೆಸುವಂತ ಕಾರ್ಯವನ್ನ ಮಾಡ್ತಾನೆ ಅನ್ನುವಂಥ ವಿಚಾರವನ್ನ ವ್ಯಕ್ತಪಡಿಸಿ ನನ್ನ ಈ ನಾಲ್ಕು ಮಾತುಗಳಿಗೆ ಮುಕ್ತಾಯ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಶಂಭು.